ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಜೈ ಬೋಲೋ ಭಾರತ್ ಮಾತಾ ಕಿ. ಜೋರಾಗಿ ಕೂಗ್ಬೇಕು ನೀವು. ಕೆ ಎಚ್ ಮುನಿಯಪ್ಪನ ಮನೆ ಕೇಳಿಸ್ಬೇಕು ಸಂಜಯ್ ನಗರಕ್ಕೆ. ಜೈ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ, ಬಿ ಎಸ್ ಯಡಿಯೂರಪ್ಪಜಿಗೆ, ಕೊತ್ತೂರು ಮಂಜಣ್ಣಗೆ. ಬಂಧುಗಳೇ, ಈ ದಿನ ನಮ್ಮ ಕರ್ನಾಟಕದ ದೇವಮೂಲೆ ಮುಳಬಾಗ್ಲು ಯಾವುದೇ ಚುನಾವಣೆ ಬಂದ್ರು, ಯಾವುದೇ ಒಳ್ಳೆ ಕೆಲಸಗಳು ಆಗ್ಬೇಕಂದ್ರೂ ನಮ್ಮ ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗಂತದ್ದು ಇಡೀ ಕರ್ನಾಟಕದಂತೆಯ ರೂಢಿ. ಬಂಧುಗಳೇ, ಈ ದಿನ ಏನು ಚುನಾವಣಾ ಪ್ರಚಾರಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಇಂದಿನ ಮುಖ್ಯಮಂತ್ರಿಗಳು, ಈಗ ಮುಂದೆ ಬರುವಂತ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪಾಜಿಯವರೇ, ಈ ಮುಳಬಾಗ್ಲು ವಿಧಾನಸಭೆಯ ಶಾಸಕರಾದಂತ ಮಂಜಣ್ಣವರೇ, ಚಿಂತಾಮಣಿ ಮಾಜಿ ಶಾಸಕರಾದಂತ ಸುಧಾಕರಣ್ಣವರೇ, ಕೋಲಾರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತ ವೆಂಕಟಮುನಿಯಣ್ಣವರೇ, ಅಶೋಕ್ ಕೃಷ್ಣಪ್ಪನವರೇ, ಛಲವಾದಿ ನಾರಾಯಣಸ್ವಾಮಣ್ಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಮಾಧ್ಯಮದ ಮಿತ್ರರೇ, ಈಗ ಹದಿನೆಂಟನೇ ತಾರೀಕು ಚುನಾವಣೆ. ನಾವು ಸತತವಾಗಿ ಏಳು ಬಾರಿ ಇಪ್ಪತ್ತೆಂಟು ವರ್ಷಗಳ ಕಾಲ ಯಾವ ಲೋಕಸಭಾ ಸದಸ್ಯರಿಗೆ ನಾವು ಓಟ್ ಹಾಕೊಂಡ್ ಬಂದಿದ್ದೀರೋ ಅವ್ರದ್ದು ಸಾಧನೆ ಏನು, ಅವ್ರು ನಮ್ಮ ಕೋಲಾರ ಜಿಲ್ಲೆಗೆ ಮಾಡಿರ್ತಕ್ಕಂಥ ಅನ್ಯಾಯ ಏನು, ಅವ್ರ ಕುಟುಂಬಕ್ಕೋಸ್ಕರ ಮಾಡಿರ್ತಕ್ಕಂಥ ಆಸ್ತಿ ಎಷ್ಟು, ನಮ್ಮ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆ ಕೊಡ್ತೀನಿ ಅಂತ ಹೇಳಿದ್ರು, ನಮ್ಮ ರೈತರಿಗೆ ಕೃಷಿ ಮಾರುಕಟ್ಟೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ನಮ್ಮ ಯುವಕರಿಗೆ ಉದ್ಯೋಗ ಕಲ್ಸ್ಕೊಡ್ತೀನಿ ಅಂತ ಹೇಳಿದ್ರು, ವೈಟ್ ಫೀಲ್ಡ್ ಇಂದ ಹಿಂದೂಪುರ ಕಾಡುಗೋಡಿವರೆಗೂ ರೈಲ್ ಬಿಡ್ತೀನಿ ಅಂತ ಹೇಳಿ ರೈಲ್ ಬಿಟ್ರು ಅವ್ರ ಮಂತ್ರಿಗಳಾಗಿದ್ದಾಗ.
ಚಿನ್ನದ ಗಣಿ ಪುನರಾರಂಭಿಸ್ತೀನಿ ಅಂತ ಹೇಳಿದ್ರು. ಅವರು ಸತತವಾಗಿ ಏಳು ಬಾರಿ ಚುನಾವಣೆ ಬಂದಾಗೂ ಅವರು ಇದೇ ರೀತಿಯಾದ ಸುಳ್ಳು ಭರವಸೆಗಳನ್ನು ಕೊಟ್ಕೊಂಡು ಅವರ ಕುಟುಂಬಕ್ಕೋಸ್ಕರ ಮೀಸಲಾಗಿದ್ದಾರೆ. ಅವರು ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ನಾವೆಲ್ಲ ಒಂದು ಕೂಡ ಹುಟ್ಟಿಲ್ಲ ಅಂದ್ರೆ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಾಗಿದ್ದೀರಿ. ಅವರು ಮಾಡಿರ್ತಕ್ಕಂಥ ಅನ್ಯಾಯ, ಯಾರು ಅವ್ರನ್ನ ಕರ್ಕೊಂಬಂದು ಎಂ ಪಿ ಮಾಡಕ್ ಶುರು ಮಾಡಿದ್ರು ಅವ್ರನ್ನೆಲ್ಲರನ್ನು ಒಂದ್ ಕಡೆಯಿಂದ ತುಳ್ಕೊಂಬಂದಿರೋದೇ ಅವ್ರ ಸಾಧನೆ. ಮತ್ತೆ ಬಂಧುಗಳೇ, ಅವರು ನಮ್ಮ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಬಗ್ಗೆ ಮಧ್ಯೆ ವಿಷಬೀಜ ಬಿತ್ತಿ ಸದಾಶಿವ ಆಯೋಗ ಅಂತ ತಂದ್ರು. ಬಂಧುಗಳೇ, ಅವರು ನಮ್ಮಲ್ಲಿ ಏನ್ ಬಡವರಿದ್ದಾರೆ ಅವ್ರಿಗೇನು ನಾನು ಅನುಕೂಲ ಮಾಡಿಕೊಡ್ಬೇಕು, ಈ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆ ಮಾಡಬೇಕು, ನಮ್ಮ ರೈತರು ನಮ್ಗಾಗಿ ವರ್ಷಕ್ಕೆ ಎರಡು ಬೆಳೆ ಬೆಳಿಬೇಕು, ಅವ್ರ ಮುಖದಲ್ಲಿ ಮಂದಹಾಸ ನೋಡ್ಬೇಕು ಅಂತೇಳಿ ಅವರು ಪರಿಕಲ್ಪನೆ ಇರಲಿಲ್ಲ ಅವ್ರದ್ದು. ಅವರು ಯಾವಾಗ್ಲೂ ಎಲ್ಲಿ ಸರ್ಕಾರಿ ಜಮೀನು ಐತೆ, ಎಲ್ಲಿ ಗೋಮಾಳ ಜಮೀನು ಐತೆ ಅದನ್ನ ಕಬಳಿಸೋದು. ಮಡಿಕೇರಿಯಲ್ಲಿ ಇನ್ನೂರೈದು ಎಕರೆ ಜಮೀನು, ಶಿಡ್ಲಘಟ್ಟದಲ್ಲಿ ನಾನೂರ ಹತ್ತು ಎಕರೆ ಜಮೀನು, ಯಲಹಂಕದ ಹತ್ರ ಅರವತ್ತು ಎಕರೆ, ವೇಮ್ಗಿಲ್ಲ ವೇಮಗಲ್ ಇಂಡಸ್ಟ್ರಿ ಹತ್ರ ಅರವತ್ತು ಎಕರೆ, ಈ ತರ ಅವರು ಆಸ್ತಿ ಸಾವಿರಾರು ಕೋಟಿ ಮಾಡ್ಕೊಂಡ್ಬಂದ್ರು. ದಯವಿಟ್ಟು ಬಂಧುಗಳೇ, ಈಗ ಬಂದು ನಿಮ್ಮನ್ನ ಕೊನೆ ಬಾರಿ ನನಗೆ ಇದೊಂದ್ಸಲ ಅವಕಾಶ ಮಾಡ್ಕೊಡ್ರಿ, ಕೋಲಾರ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಏಳು ಸಲ ನೀವು ಯಾಮಾರಿದ್ದೀರಿ. ನಾನು ನಿಮ್ಮ ಮನೆ ಮಗನು, ನಿಮ್ಮ ಸೇವಕನು, ನಾನು ವಾಚ್ಮನ್ ರೀತಿಯಲ್ಲಿ ನಿಮ್ಮ ನಿಮಗೆ ಸೇವೆ ಮಾಡಕ್ ಬಂದಿದ್ದೀನಿ. ಈ ದೇಶಕ್ಕೆ ಕಾವಲುಗಾರ ಯಾವ ರೀತಿ ನಮ್ಮ ನರೇಂದ್ರ ಮೋದಿ ಅವರು ಚೌತಿ ಚೌಕಿದಾರೋ ಅದೇ ರೀತಿ ನಮ್ಮ ಮುಖಂಡರುಗಳು ಎಲ್ಲರ ಜೊತೆಯಲ್ಲಿ ಸೇರ್ಕೊಂಡು ನಾವು ಈ ಕೋಲಾರದ ಚೌಕಿದಾರ. ನಾನು ನಾನು ನಮ್ಮ ರೈತರ ಮುಖದಲ್ಲಿ ಮಂದಹಾಸ ನೋಡ್ಬೇಕು. ನಮ್ಮ ರೈತರಿಗೆ ಏನು ನೀರಿನ ಅವಶ್ಯಕತೆ ಇದೆಯೋ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲರ ಮುಖಂಡರು ಸೇರ್ಕೊಂಡು ಒಗ್ಗಟ್ಟು ಒಗ್ಗಟ್ಟಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನೀವೆಲ್ಲ ನನಗೆ ಬರುವಂತ ಹದಿನೆಂಟನೇ ತಾರೀಕು ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆ ಆದಂತ ಕಮಲದ ಚಿಹ್ನೆಗೆ ಓಟ್ ಕೊಟ್ಟು ಲಕ್ಷಾಂತರ ಓಟ್ಗಳಿಂದ ಗೆಲ್ಸ್ಬೇಕು. ನಿಮ್ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಕೋಲಾರ ಜಿಲ್ಲೆಗೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಡ್ತೀರಿ ಅಂತ ಹೇಳಿ ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ಬಂಧುಗಳೇ. ಜೈ ಬೋಲೋ ಭಾರತ್ ಮಾತಾಕ್ಕೆ.